ಈ ತುಮಕೂರು ದಸರಾ ಪ್ರಯುಕ್ತ 28ನೇ ತಾರೀಕು ಸಾಯಂಕಾಲ ನಮ್ಮ MG ಸ್ಟೇಡಿಯಂನಲ್ಲಿ ನಾವು ಪಂಜಿನ ಕವಾಯತು ಹಮ್ಮಿಕೊಳ್ಳಲಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ NCC cadets, university, Siddaganga ಮತ್ತು ಎಲ್ಲ ಇತರ ಕಾಲೇಜ್ಗಳಿಂದ, ಪಾಲಿಟೆಕ್ನಿಕ್ ಕಾಲೇಜಿಂದ ಭಾಗವಹಿಸಿ ಅದರಲ್ಲಿ ಅವರು ಪಂಜಿನ ಕವಾಯತು ಮಾಡ್ತಾ ಇದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. 28ನೇ ತಾರೀಕು ತಾವೆಲ್ಲ ವಿಚ್ಛಿಸಿ ಸ್ಟೇಡಿಯಂಗೆ ಬಂದು ತಾವು ಕಾರ್ಯಕ್ರಮ ಸಕ್ಸಸ್ ಮಾಡಬೇಕು ಅಂತ ತಿಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಕಾರ್ಯಕ್ರಮ MG ಸ್ಟೇಡಿಯಮಲ್ಲಿ ಇರೋದ್ರಿಂದ, ಭಾಳ ಲಿಮಿಟೆಡ್ ಸೀಟ್ಸ್ ಇರೋದ್ರಿಂದ ನಾವು ಪಾಸಸ್ ಇಶ್ಯೂ ಮಾಡಲಾಗಿದೆ. ಈಗಾಗಲೇ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದು ಭಾಳಷ್ಟು ಜನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ರಿಜಿಸ್ಟ್ರೇಷನ್ ನಂಬರ್ ತೊಗೊಂಡು ನಮ್ಮ SP ಆಫೀಸ್ಗೆ ಬಂದರೆ ಅವರಿಗೆ ನಾವು ಪಾಸ್ ಇಶ್ಯೂ ಮಾಡ್ತೀವಿ. ಶಾಲಾ ಕಾಲೇಜಸ್ಗೆ, ಯೂನಿವರ್ಸಿಟೀಸ್ಗೆ, VC ಇವರೆಲ್ಲರಿಗೂ ಸಹ ನಾವು ಡೈರೆಕ್ಟಾಗಿ ಪಾಸಸ್ ಇಶ್ಯೂ ಕೊಟ್ಟಿದ್ದೀವಿ. ಟ್ರೈನರ್ಸ್ ಇದ್ದಾರೆ, ಅವರೇ ಎಲ್ಲ ಮಿಕ್ಸ್ ಮಾಡಿ ಸೇಫ್ಟಿ ಮೆಜರ್ಸ್ ಎಲ್ಲ ತೊಗೊಂಡು ಫ್ಲೇಮ್ ರೆಸಿಸ್ಟೆಂಟ್ ಇರುವಂಥ ಹ್ಯಾಂಡಲ್ಸ್ ಎಲ್ಲ ರೆಡಿ ಮಾಡಿಕೊಳ್ಳಲಾಗಿದೆ. ಅವರಿಗೆ ಸೇಫ್ಟಿ ಗೇರ್ ಕೊಡಲಾಗಿದೆ. ಸೊ ಎಲ್ಲ ಥರ precautions, head gear covering, head covering ಕೊಡಲಾಗಿದೆ.